ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನ ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು ಹಾಗೂ ಇದೇ ಒಂದು ಪಂಚಾಯಿತಿಯಲ್ಲಿ 2 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರು ಹಾಗೂ 10 ವರ್ಷದಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರಾದ ಸನ್ಮಾನ್ಯ ಶ್ರೀ ನಾಗರಾಜಪ್ಪ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಿಮ್ಮ ಒಂದು ರಾಜಕೀಯದ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು ಸರ್?
2009ರಲ್ಲಿ ನಮ್ಮೂರು ಜನರಲ್ ಜನಾಂಗದವರು ಎಲ್ಲರೂ ಸೇರಿ, ಎಲ್ಲ ಊರು ಮುಖಂಡರು ಎಲ್ಲ ಸೇರಿ ನಾನು ಬೇಡ ಅಂದೆ. ಆದರೆ ಇಲ್ಲ, ನೀನು ನಿಂತ್ಕೊಳ್ಳೇಬೇಕಂತ ಕಡ್ಡಾಯವಾಗಿ ಗ್ರಾಮಸ್ಥರೆಲ್ಲ ಸೇರಿ ಒಗ್ಗೂಡಿ ನಮ್ಮನ್ನು 2009ರಲ್ಲಿ ಆಯ್ಕೆ ಮಾಡಿದ್ರು. ಏನಾಗ ಅನುದಾನ ಕಮ್ಮಿ ಬರ್ತಾಯಿತ್ತು, ಏನು ಜಾಸ್ತಿ ಅನುದಾನ ಕೊಡ್ತಾ ಇರಲಿಲ್ಲ ಆಗ. ಆಗ ಬಿ ನಾರಾಯಣಸ್ವಾಮಿ MLA ಶಾಸಕರಾಗಿದ್ದರು. ಆಗ ಅನುದಾನ ಎ ನಾರಾಯಣಸ್ವಾಮಿ ಶಾಸಕರಾಗಿದ್ದರು ಆಗ.
ಎ ನಾರಾಯಣ ಸ್ವಾಮಿ.
ಆಗ ಅನುದಾನ ನಮಗೆ ಕಮ್ಮಿ ಬರ್ತಾಯಿತ್ತು. ಆಗ ನಾವು ಏನು ಕೆಲಸ ಕಾರ್ಯಗಳು ಅಷ್ಟೊಂದು ಮಾಡೋಕ್ಕಾಗ್ತಾ ಇರಲಿಲ್ಲ. ನಮ್ಮ ಕೊಮ್ಮಸಂದ್ರ ಗ್ರಾಮದಲ್ಲಿ ನೀರಿಗೂ ಬಲೆ ಅಭಾವ ಇತ್ತು. ಆವಾಗ ಟ್ಯಾಕ್ಟ್ರಿಗಳಲ್ಲೆಲ್ಲನೂ ನೀರು ತಂದು ಜನಗಳಿಗೆ ತಲುಪಿಸ್ತಾ ಇದ್ರಿ. ನಮ್ಮೂರಲ್ಲಿ ಎಲ್ಲಿ ಬೋರ್ ಹಾಕಿದ್ರೂ ನೀರು ಸಿಗ್ತಾ ಇರಲಿಲ್ಲ. ನಮ್ಮ ಇದರಲ್ಲಿ ಆಗ ನಮ್ಮ 2009ರಲ್ಲಿ 9ರಿಂದ 10 ಬೋರು ಕೊರೆಸಿದ್ರಿ. ಆಗಲೂ ಲಾಸ್ಟ್ ಟೈಮು ಹೊಸಕುಂಟೆ ಅಂತ ಒಂದು ಬೋರ್ ಹಾಕ್ಸಿದ್ರಿ. ಮಾರಮ್ಮನ ದೇವಸ್ಥಾನದ ಹತ್ರ ನಮ್ಮ ಫೀಲ್ಡಲ್ಲೇ 2 ಬೋರ್ ಹಾಕ್ಸಿದ್ದು. ಲಾಸ್ಟ್ ನಾವು ನಮ್ಮ ಟರ್ಮ್ ಮುಗಿಯೋ ಟೈಮಲ್ಲಿ ಅನುಕೂಲವಾಗಿ ಭಾರಿ ನೀರು ಸಿಕ್ತು. ಆವಾಗ ನಮ್ಮ ಫೀಲ್ಡು ಮುಗಿತು. 2 ಬೋರ್ ಕೊರೆಸ್ಬಿಟ್ಟು ನೀರು ನಮ್ಮ ಗ್ರಾಮಕ್ಕೆ ಚೆನ್ನಾಗಿ ಸಿಕ್ತು.
ಅದು 8 ಬೋರು ಕೊಡಿಸಿದ್ರಂತ ಹೇಳಿದ್ರಲ್ಲ, ಅದು ಇದು MLA ಕಡೆಯಿಂದನಾ ಅಥವಾ ಪಂಚಾಯತ್?
ಜಿಲ್ಲಾ ಪಂಚಾಯತಿ ಕಡೆ. ಇವರು ರಾಯಸಂದ್ರದವ್ರು ನಾರಾಯಣ ಸ್ವಾಮಿ ಅಂತ ಹೇಳಿಬಿಟ್ಟು ಅವರು ಲೇಡಿ ಅವರು ಇವ್ರು ನಿಂತ್ಕೊಂಡಿದ್ರು ಅವ್ರ ಹೆಂಗಸರು. ಆಗ ಅವರು ಕೊರೆಸ್ಕೊಟ್ರು. MLA ಕೊಟ್ಟಾನಿಂದನೂ 2-3 ಆಗಿದ್ವು. ಪಂಚಾಯತಿನಿಂದ ಯಾವುದು ಆಗ ಬೋರ್ ಕೊಡಿಸ್ಲಿಲ್ಲ. ಜಿಲ್ಲಾ ಪಂಚಾಯತಿ ಇತ್ತು ಆಗ. ಜಿಲ್ಲಾ ಪಂಚಾಯತವ್ರು ದೊಡ್ಡ ದೊಡ್ಡ ಕೆಲಸಗಳೆಲ್ಲ ಮಾಡೋರು. ಸಣ್ಣ ಪುಟ್ಟ ಕೆಲಸಗಳ ಅನುದಾನ ಇರಲಿಲ್ಲ. ಈ ಪೈಪ್ಗಳು ರಿಪೇರಿ, ನೀರಿನಲ್ಲಿ ರಿಪೇರಿ ಆದರೆ ಪಂಚಾಯತಿ ಕಡೆಯಿಂದ ನಾವು ಮಾಡಿಸ್ತಾಯಿದ್ವಿ ಅಂತ ಅನುದಾನ ಅವಾಗ ಪಂಚಾಯತಿಗೂ ವರಮಾನ ಇರಲಿಲ್ಲ. ಈಗ ನಾವು 2021ರಲ್ಲಿ ಆಯ್ಕೆ ಆದಮೇಲೆ 3 ಬಾರಿ ಒಂದು 45ರಿಂದ 50 ಲಕ್ಷ ಅನುದಾನ ನಮ್ಮ ಹರೀಶ್ ರೆಡ್ಡಿವರೆಗೂ ನಮಗೆ ಕೊಟ್ಟಿದ್ದಾರೆ. ನಾವಿಬ್ಬರಲ್ಲೂ ಒಟ್ಟಾಗಿ ಒಗ್ಗೂಡಿ ಏನೂ ಇಲ್ದಿರ ಊರಲ್ಲಿ ಕಾಮಗಾರಿ ಮಾಡ್ಕೊಂಡು, ಊರೊಳಗೆ ಮೋರಿಗಳಿರಲಿಲ್ಲ, ಎಲ್ಲ ಮೋರಿಗಳೆಲ್ಲನೂ ಹಾಕ್ಸಿದ್ರಿ. ಸ್ವಲ್ಪ ಕಾಂಕ್ರೀಟ್ ರೋಡ್ ಮಾಡಿಸಿದ್ರಿ. ಇದು ಕಾಲೋನಲ್ಲಿ ಪೂರ್ತಿ ಮೋರಿಗಳು ಮಾಡಿಸಿದ್ರು. ನಾವು ಬಂದ ಮೇಲೆ ಸ್ಲಾಬ್ ಪೂರ್ತಿ ಕಾಲೋನಿನಲ್ಲಿ ಸ್ಲಾಬ್ ಎಲ್ಲ ಅಳವಡಿಸಿದ್ರಿ. ನಮ್ಮ ಕೈಲಾಗಿದ್ದು ಮಾತ್ರ ನಾವು ಕೆಲಸ ಕಾರ್ಯಗಳು ಮಾಡಿಕೊಂಡು ಹೋಗ್ತಾ.
ಸರ್, ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಬಂದಿದೆ ನೀರಿನ ವಿಚಾರದಲ್ಲಿ, ಜಲ್ ಜೀವನ್ ಮಿಷನ್ ಅಂತ. ಈ ಒಂದು ಕಾಮಗಾರಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಸಂಪೂರ್ಣವಾಗಿ ಆಗಿದೆಯಾ? ಮತ್ತೆ ನಿಮ್ಮ ಊರಲ್ಲಿ ಎಷ್ಟಾಗಿದೆ ಇದು?
ನಮ್ಮೂರಲ್ಲಿ ಒಂದು 70% ಆಗಿದೆ, ಇನ್ನು 30% ಇದೆ. ನಮ್ಮ ಪಂಚಾಯತಿನೇ 65ರಿಂದ 70 ಆಗಿದೆ. ಇನ್ನು ಸಿಂಗನಗರದಲ್ಲಿ ಕಾಮಗಾರಿನ ಮುಟ್ಟಿಲ್ಲ. ಈ ಒಂದು 30-35% ಇನ್ನೂ ಕಾಮಗಾರಿ ಐತೆ, ಅವ್ರು ಮಾಡ್ತಾ ಇದ್ದಾರೆ, ಮಾಡ್ತಾರೆ. ಇನ್ನು ಅವರು ಬೋರು ಒಂದು ಕೊರೆಸ್ಕೊಡ್ತಾರಂತೆ, ಅವರೇ ಜಲ್ ಜೀವನ್ ಮಿಷಿನಿಂದ ಅವರೇ ಕೊರೆಸ್ತಾರಂತೆ ಬೋರು.
ಈಗ ನಿಮಗೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಾಗಿರ್ಬೋದು, ನಿಮ್ಮ ಒಂದು ಊರಲ್ಲಾಗಿರ್ಬೋದು, ಯಾಕಂದರೆ ಪಂಚಾಯತಿ ವ್ಯಾಪ್ತಿ ಅಂದರೆ ತಾವು ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರೀಗ ನಿಮಗೆ ಟೋಟಲ್ ಪಂಚಾಯತಿನೇ ಸೇರುತ್ತೆ.
ಹೌದು.
ಈ ಭಾಗದಲ್ಲೆಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಸಂಪೂರ್ಣವಾಗಿ ಸರಿ ಇದೆಯಾ ಸರ್?
ಸರಿ ಇದೆ. ಸ್ವಲ್ಪ ಮುತ್ತಾನೂರಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಅದರಿಗೆಲ್ಲ ವ್ಯವಸ್ಥೆ ಮಾಡಿದ್ದೀರಿ.
ಎಲ್ಲ ಊರಲ್ಲಿ ನೀರದ್ದೇನು ಸಮಸ್ಯೆ ಇಲ್ಲ. ಸಮನಹಳ್ಳಿ ಇತ್ತು, ಸಮನಹಳ್ಳಿಲಿ ಬೋರೆಲ್ಲ ಕೊರೆಸಿ ಈಗ ಎಲ್ಲ ರೆಡಿ ಮಾಡಿದ್ದೀರಿ, ನೀರು ಕೊಡ್ತಾಯಿದ್ದೀರಿ.
ಹ್ಮ್ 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 ಹ್ಮ್
ಈ ಮುತ್ತಾನೂರಲ್ಲಿ ಸ್ವಲ್ಪ ಸಾಲ್ಟೇಜ್ ಇದೆ. ಮುತ್ತಾನ ಸರ್ಕಲಲ್ಲಿ ಕಾಲೋನಿ ಇದೆ, ಆ ಕಾಲೋನಿ ಮುತ್ತಾನೂರೆಲ್ಲ ಓಡುತ್ತೆ. ಅದು ಸ್ವಲ್ಪ ದೂರ ಇರೋದ್ರಿಂದ ನಮಗೆ ನಮ್ಮದು ಕೆರೆ ದ್ಯಾವ್ರ ಕೆರೆ ಅಂತ ಐತೆ, ಚಿಕ್ಕ ಕೆರೆ ಅಂತ ಮುತ್ತಾನೂರದೇ.
ಹ್ಮ್
ಅಲ್ಲಿ 2 ಬೋರು ನಮಗೆ ಕೊರೆಸಿ ಇಲ್ಲಿಗೆ ಕಲೆಕ್ಷನ್ ಕೊಟ್ಟಿದ್ದರು.
ಹ್ಮ್
ಈಗ ಅದರಲ್ಲಿ ಒಂದು ಬೋರು ನಾವು ಕಲೆಕ್ಷನ್ ಅಲ್ಲಿಗೆ ಮುತ್ತಾನೂರು ಸರ್ಕಲ್ಗೆ ಅವ್ರಿಗೆ ನೀರಿಲ್ಲ ಅಂತ ಹೇಳ್ಬಿಟ್ಟು ಒಂದು ಬೋರ್ ನಾವೇ ತೀರ್ಮಾನ ಮಾಡಿ ಬಿಟ್ಟು ಕೊಟ್ಟಿದ್ದೀರಿ, ಓಡ್ತೈತೆ.
ಹ್ಮ್. ಸರ್, ಈಗ ಸ್ವಚ್ಛತೆ ವಿಚಾರ ಬಂದಾಗ ಎಲ್ಲ ಒಂದು ಪಂಚಾಯತಿಯಲ್ಲೂ ಕಸ ವಿಲೇವಾರಿ ಘಟಕ ಸ್ಥಾಪನೆ ಮಾಡಿ ಎಲ್ಲ ಮನೆ ಮನೆ ಹತ್ರ ಗಾಡಿ ಕಳಿಸಿ ಕಸವನ್ನು ಕಲೆಕ್ಟ್ ಮಾಡಿ ತಗೊಂಬಂದು ವಿಲೇವಾರಿ ಮಾಡೋದಂತ ಇದೆ. ಈ ವ್ಯವಸ್ಥೆ ನಿಮ್ಮ ಪಂಚಾಯತಿಯಲ್ಲಿ ಇದೆಯಾ ಸರ್ ಈಗ?
ನಮ್ಮ ಪಂಚಾಯತಿನಲ್ಲಿದೆ. ನಮ್ಮ ಹರೀಶ್ ರೆಡ್ಡಿ ಅವರೇ ಅದಕ್ಕೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಅದನ್ನೇ ತೆಗಿತಾ ಇದ್ದೇನೆ. ನಮ್ಮ ಎಂಟೂರ್ದು ದಿನ ಬೆಳಿಗ್ಗೆ 7ರಿಂದ 10, 10:30, 11 ಗಂಟೆಗೆ ಎಲ್ಲ ಊರಲ್ಲಿ ಕಸ ತುಂಬ್ಕೊಂಬಂದು ಅವ್ರ ಗಾಡಿ ಐತೆ, ಆ ಗಾಡಿನಲ್ಲಿ ಬೆಂಗಳೂರಿಗೆ ಶಿಫ್ಟ್ ಮಾಡ್ತಾರೆ.
ಹ್ಮ್ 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 ಹ್ಮ್. ಸರ್, ಈಗ ಯಾವುದೇ ಒಂದು ಪಂಚಾಯತಿ ಸಂಪೂರ್ಣವಾಗಿ ಅಭಿವೃದ್ಧಿ ಆಗಬೇಕಂದ್ರೆ ಆ ಪಂಚಾಯತಿಯಲ್ಲಿ ಬರುವಂತಹ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದೌದು.
ಸರ್, ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಬರುವಂಥ ಶಾಲೆಗಳಿಗೆ, ಟೋಟಲಿ ಮುತ್ತಾನಲ್ಲೂರು ಪಂಚಾಯತಿಯಲ್ಲಿ ಇರುವಂಥ ಶಾಲೆಗಳಿಗೆ ತಾವು ಯಾವ ರೀತಿ ಡೆವಲಪ್ಮೆಂಟಿಗೆ ಒತ್ತು ಕೊಟ್ಟಿದ್ದೀರಾ ಮತ್ತು ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ ಸರ್?
ಇದು ಈಗ ನಮ್ಮ ಎಂಟೂರು ಸರ್ಕಾರ ಶಾಲೆಗಳಿಗೆ ಸದಸ್ಯರ ಅನ್ನದಾನಗಳಲ್ಲಿ ಅವರವರು ಸದಸ್ಯರಿಗೆ ಏನೇನು ಅನುದಾನ ಕೊಟ್ಟಿರ್ತಾರೆ ಅದರಲ್ಲಿ 30ರಿಂದ 40% ಅನುದಾನ ಕೊಟ್ಟು ಏನೋ ಸಣ್ಣ ಪುಟ್ಟ ಕೆಲಸಗಳು ಎಲ್ಲ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಕಾಂಪೌಂಡ್ಗೆ ನಾವು ಸ್ವಲ್ಪ ಅನುದಾನ ಹಾಕಿದ್ದೀರಿ.
ಹ್ಮ್
NRGನಲ್ಲಿ ಸ್ವಲ್ಪ ಹಾಕ್ಸಿದ್ದೀರಿ. NRG ಅದೇನೋ ವರ್ಕ್ ಆಗ್ತಾ ಇಲ್ಲ, ಅದು ನಮ್ಮದಿನ್ನ ಪೆಂಡಿಂಗ್ ಐತೆ ಕೆಲಸ.
ಹ್ಮ್ ಹ್ಮ್
ಸಿಂಗನಗರ ಶಾಲೆ ಅದನ್ನು ಪೆಂಡಿಂಗ್ ಐತೆ. ಕೆಲವು ಶಾಲೆಗಳು ಆಗವೆ. ಮತ್ತು ಇದು ಚಿಕ್ಕ ತಿಮ್ಸಂದ್ರ ಅದೆಲ್ಲ ಆಗಿದೆ.
ಹ್ಮ್
ಸ್ವಲ್ಪ ಕೆಲಸಗಳು ಸ್ಕೂಲ್ಗಳಿಗೂ ಹಾಕಿ ಸದಸ್ಯರು ಎಲ್ಲ ಸದಸ್ಯರು ಅವರವರು ವಾರ್ಡಲ್ಲಿ ಅವರವರು ಎಲ್ಲ ಸದಸ್ಯರು ಒಂದಾಗಿ ಒಂದು ಊರಲ್ಲಿ 5 ಜನ ಇರ್ತಾರೆ, ಒಂದು ಊರಲ್ಲಿ ಒಬ್ಬರು ಇರ್ತಾರೆ, ಒಂದು ಊರಲ್ಲಿ 3 ಜನ ಇರ್ತಾರೆ. ಇವರೆಲ್ಲ ಅವರೆಲ್ಲ ಒಟ್ಟುಗೂಡಿ ಅವರ ಅನುದಾನದಲ್ಲಿ ಏನೋ ಸ್ವಲ್ಪ ಸ್ವಲ್ಪ ಹಾಕಿ ಕಾಮಗಾರಿಗಳು ಮಾಡಿದ್ದಾರೆ.
ಹ್ಮ್. ಸರ್, NREG ಅಂತ ವಿಚಾರ ನೀವು ಹೇಳಿದ್ರಿ. ಈ ಒಂದು ಟೋಟಲಿ ನಿಮ್ಮ ಒಂದು ಬೆಂಗಳೂರು ನಗರದಾದ್ಯಂತ ಒಂದು NREGಗೆ ಸ್ವಲ್ಪ ಕಾಮಗಾರಿಗೆ ಜನ ಸಿಕ್ಕಲ್ಲ, ಸಮಸ್ಯೆ ಆಗತ್ತೆ ಅನ್ನೋ ವಿಚಾರ ಸುಮಾರು ಚುನಾಯಿತ ಪ್ರತಿನಿಧಿಗಳು ಹೇಳಿದ್ದಾರೆ. ನಿಮ್ಮ ಅಭಿಪ್ರಾಯ ಏನಿದೆ ಸರ್ ಇದಕ್ಕೆ?
ಯಾಕೆ ಹೇಳ್ತಾರಂದರೆ ಅವರು NRGನಲ್ಲಿ 330 ರೂಪಾಯಿ ಏನೋ ದಿನಕೂಲಿ ಅಂತ ಕೊಡ್ತಾರಂತೆ ಅವರು.
ಹ್ಮ್ ಹ್ಮ್
ಅದರಿಂದ ಜನ ಏನು ಮಾಡ್ತಾರೆ ಅಂದರೆ ನಮ್ಗೆ ಕೂಲಿ ಸಾಕಾಗೋಕ್ಕಿಲ್ಲ, ನಾವು ಕಾಂಕ್ರೀಟ್ ಗಿಂಕ್ರೀಟ್ ಕಲ್ಸೋಕೆ ಹೋದರೆ 500ರಿಂದ 600 ಕೊಡ್ತಾರೆ.
ನಮಗೆ ಈ ಕಾಲದಲ್ಲಿ 330 ರೂಪಾಯಿ ಅನುದಾನ ನಾವು ಎನರ್ಜಿಲಿ ತಗೊಂಡು ಜೀವನ ಮಾಡೋದ್ರಿಗೆ ಆಗೋದಿಲ್ಲ ಅಂತೇಳಿ ಜನ ಹಿಂದೇಟಾಗ್ತಾ ಇದ್ದಾರೆ ಅಷ್ಟೇ ಹೊರತು ಇನ್ನೇನಿಲ್ಲ.
ಹ್ಮ್
ಗೌರ್ಮೆಂಟಲ್ಲಿ ಅವರು ಏನು ಹೇಳ್ತಾರೆ ಅಂದರೆ 330 ರೂಪಾಯಿಗೆ 2 ಗುಂಡಿ ಹೊಡೆದ್ರೆ 660 ರೂಪಾಯಿ ಬರುತ್ತೆ, ಅದು ಜನಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಒಂದ್ ಕಡೆ ಈಗ ಜನರಿಗೆ ಇದು ಅನುಕೂಲ ಆಗಂತ ಇದೆಯಾ ಸರ್ ವ್ಯವಸ್ಥೆ?
ಅನುಕೂಲ ಆಗಂಥದ್ದೇನೆ ವಿದ್ಯೆ ಇದೆ, ಆದರೆ ಜನ ಅದು ಮಾಡ್ತಾಯಿಲ್ಲ.
ಹ್ಮ್
ನಮಗೆ ಕೂಲಿ ಸಾಲೋದಿಲ್ಲ, ನಾವು ಬಾಡಿಗೆ ಕಟ್ಟಬೇಕು, ನಮ್ಮ ಮಕ್ಕಳನ್ನ ಓದಿಸ್ಬೇಕು.
ಹ್ಮ್
ಆ 330 ರೂಪಾಯಿಗೆ ನಮಗೆ ಏನು ನಾವು ದುಡಿದು ನಾವು ತಿಂದು ಬಾಡಿಗೆ ಕಟ್ಟಿ ನಮ್ಮ ಮಕ್ಕಳನ್ನ ಹೆಂಗೆ ವಿದ್ಯಾಭ್ಯಾಸ ಮಾಡೋಕ್ಕಾಗ್ತದ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಮುಂದಕ್ಕೆ ಬರ್ತಾರೆ.
ಹ್ಮ್ ಹ್ಮ್. ಸರ್, ನಿಮ್ಮ ಒಂದು ಎರಡು ಅವಧಿಯಲ್ಲಿ ಎಷ್ಟು ಮನೆಗಳು ನಿಮಗೆ ಬಂದಿದೆ, ನೀವು ಯಾರ್ಯಾರಿಗೆ ಕೊಟ್ಟಿದ್ದೀರಾ ಅನ್ನಕ್ಕಂಥದ್ದು ಒಂದು ಮಾಹಿತಿ.
ನಾವು ಮೊದಲಲ್ಲಿ ಶಾನ ಮನೆ ಬಂದಿತ್ತು 2009ರಲ್ಲಿ.
ಹ್ಮ್
ಆಗೆಲ್ಲ ಜನಗಳಿಗೆ ಕಟ್ಕೊಳೋದಕ್ಕೆ ಆಗಿಲ್ಲ, ಅವ್ರಿಗೆ ಅವಾಗ ಕಮ್ಮಿ ಅಮೌಂಟ್ ಕೊಡ್ತಾಯಿದ್ರು. ಆವಾಗ ನಾವು ಗ್ರ್ಯಾಂಟ್ ಬರ್ಸಿದ್ರೇನೋ ಅವ್ರು ಕಟ್ತಾರಿಲ್ಲ, ಕೆಲವೆಲ್ಲ ವಾಪಸ್ ಹೋದ್ವು. ಮೊನ್ನೆ 2 ಬಂದಿದ್ವು, 2 ಹೆಬ್ರಾಳು ಕೊಡಿಸಿದ್ವಿ.
ಹ್ಮ್. ಈಗ ತಾವು ಒಬ್ಬರು ರೈತರಾಗಿದ್ದೀರಾ, ನಿಮ್ಮ ಒಂದು ಪಂಚಾಯತಿ ವತಿಯಿಂದ ಆಗಿರ್ಬೋದು, ನೀವು ಒಬ್ಬರು ಚುನಾಯಿತ ಸದಸ್ಯರಾಗಿ ಬೇರೆ ಬೇರೆ ಅಧಿಕಾರಿಗಳಿಂದ, ಬೇರೆ ಬೇರೆ ಜಿಲ್ಲಾ ಪಂಚಾಯತ್ ಇರ್ಬೋದು, MLAಗಳಿಂದ ರೈತರಿಗೆ ಯಾವ ರೀತಿ ಅನುಕೂಲ ಮಾಡಿಕೊಟ್ಟಿದ್ದೀರಾ ತಾವು?
ಹೌದು. ಇದು ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಈಗ ಇಲ್ಲ ಸರ್, ಈಗ ಬಾಡಿನೇ ಇಲ್ಲ ಅದು.
ಈ ಬಾಡಿ ಇಲ್ಲ ಈಗ. ಹ್ಮ್
ಏನೋ ಕೈಲಾಗದ ಯಜಮಾನ ನಾವು ಈ ರೇಷ್ಮೆ ಇದ್ರಿಗೆ ಅದ್ರಿಗೆ ಅವರೆಲ್ಲನೂ ಶಾಸಕರ ಅನುದಾನದಲ್ಲಿ ಏನನ್ನ ಸ್ವಲ್ಪ ಕೊಡ್ತಾರೆ ಸರ್. ಈ 50 ಫೈನಾನ್ಸಲ್ಲಿ ಒಂದರಲ್ಲಿ ಈ ರೈತರಿಗೆ ಅಂತ ಒಂದು ಇದು ಮಾಡ್ತಾರೆ, ಅದರಲ್ಲೇ ಅವ್ರಿಗೆ ತಲುಪುತ್ತೆ.
ಹ್ಮ್ ಹ್ಮ್
ಗೊಬ್ಬರಕ್ಕೆ ಅದ್ರಿಗೆ ಅಂತೇಳ್ಬಿಟ್ಟು ಇದು ಮಾಡ್ತಾರೆ, ಅದು ಅವ್ರಿಗೆ ತಲುಪುತ್ತೆ ಸರ್.
ಹ್ಮ್. ಸರ್, ಇನ್ನು ಮುಂದಿನ ಒಂದು ದಿನಮಾನಗಳಲ್ಲಿ ಈಗ 1.5 ವರ್ಷ ನಿಮ್ಮ ಅವಧಿ ಇನ್ನು ಉಳಿದಿದೆ. ಈ ಒಂದು 1.5 ವರ್ಷದಲ್ಲಿ ನಿಮ್ಮ ಒಂದು ಊರಿಗೆ ಏನೆಲ್ಲ ಕಾಮಗಾರಿ ಮಾಡಿಸ್ಬೇಕು ಅಂತ ಆಲೋಚನೆಗಳಿಟ್ಕೊಂಡಿದ್ದೀರಾ ಸರ್ ಇದುವರೆಗೆ?
ನಾವು ಇನ್ನೂ ಒಂದು ಗ್ರೌಂಡ್ ಸಂಪೊಂದು ಕಟ್ಟಿಸ್ಬೇಕು ಎಲ್ಲ ಅಂದ್ಕೊಂಡಿದ್ದೀರಿ. ಶಾಸಕರಿಗೆ ಹೇಳಿದ್ದೀರಿ, ಶಾಸಕರು ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್.
ನಮ್ಮ ಟರ್ಮ್ ಮುಗಿಯೋ ಪಾಟಿಗೆ ಮಾಡಿಸ್ಬೇಕು.
ಸರ್, ಖಂಡಿತ. ಈಗ ನಿಮ್ಮ ಯುವಕರು, ನಿಮ್ಮ ಭಾಗದ ಯುವಕರು ಈಗ ರಾಜಕೀಯಕ್ಕೆ ಬರ್ತಾ ಇದ್ದಾರೆ. ತಾವು ಒಬ್ಬರು ಅನುಭವವುಳ್ಳ ರಾಜಕಾರಣಿಯಾಗಿ ಅವರಿಗೆ ಏನು ಸಲಹೆ ಸೂಚನೆಗಳನ್ನು ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಇವಾಗ ಯುವಕರಿಂದ ನಾವು ಹೋಗಬೇಕು, ನಮ್ಮ ಹಿಂದೆ ಅವ್ರು ಬರೋದಿಲ್ಲ, ಬರ್ತಾರ?
ಹ್ಮ್ ಹ್ಮ್
ಕಾಲ ಅಂಥದ್ದಲ್ಲ.
ಹ್ಮ್.
ಯುವಕರು ಮುಂದೆ ಇದ್ದರೆ ನಾವು ಹಿಂದೆ ಇರಬೇಕಂತ ಅಷ್ಟೇ ಈಗ ಪರಿಸ್ಥಿತಿ. ನಮ್ಮ ಹಿಂದೆ ಅವ್ರು ಬರೋದಿಲ್ಲ, ನಮ್ಮ ಮಾತು ಅವ್ರು ಕೇಳೋದಿಲ್ಲ. ಯುವಕರು ಮುಂದೆ ಇದ್ದಾಗ ನಾವು ಹಿಂದೆ ಹೋಗ್ಬೇಕಷ್ಟೇ. ಈಗ ಸಿಚುವೇಶನ್ ಯುವಕರು ನಮ್ಮ ಹಿಂದ್ಗಡೆ ಬರೋದಿಲ್ಲ. ಆದರೆ ಈಗ ಮೊದಲಕ್ಕಿಂತ ಈಗ ದೊಡ್ಡ ಹಿರಿಯ ಮಾತು ಕೇಳೋದಿಲ್ಲ ಹುಡುಗರು. ಆ ಪರಿಸ್ಥಿತಿ ಇದೆ ಈಗ.
ಹ್ಮ್. ಸರ್, ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 2 ಬಾರಿ ಗ್ರಾಮ ಪಂಚಾಯತ್ ಚುನಾಯಿತ ಸದಸ್ಯರಾಗಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಾ ಸರ್ ಅವರಿಗೆ?
ಅವ್ರಿಗೆ ನಮ್ಮನ್ನು ಆಯ್ಕೆ ಮಾಡಿರೋದ್ರಿಗೆ ನಮ್ಗೆ ಸಂತೋಷದ ಇದು. ಅವರು ನಾವು ಬೇಡ ಅಂದ್ರೇನು ನಮ್ಮನ್ನು ಕರೆದು ಆಯ್ಕೆ 2 ಸಾರಿ ನಮ್ಮೂರು ಗ್ರಾಮಸ್ಥರು ಮುಖಂಡರು ಎಲ್ಲ ಸೇರಿ ಮಾಡಿದ್ದಾರೆ.
ಹ್ಮ್.
ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com at social media ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯ ಹಾಲಿ ಉಪಾಧ್ಯಕ್ಷರು ಹಾಗೂ ಇದೇ ಒಂದು ಪಂಚಾಯಿತಿಯಲ್ಲಿ 2 ಬಾರಿ ಆಯ್ಕೆಯಾಗಿರುವಂತಹ ಸದಸ್ಯರಾದ ಸನ್ಮಾನ್ಯ ಶ್ರೀ ನಾಗರಾಜಪ್ಪ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.